ನೋಡಿ, ಕಾಂಗ್ರೆಸ್ಸು ಯಾವತ್ತೂ ರಾಮ ಮಂದಿರ ಕಟ್ಟುವಂಥ ವಿಚಾರದಲ್ಲಿ ಅವರು ಬೆಂಬಲಿಸಿಲ್ಲ. ಕೇಂದ್ರ ಸರ್ಕಾರ ಕಾಂಗ್ರೆಸ್ ಇದ್ದಾಗ ಅಫಿಡವಿಟ್ ಹಾಕಿದ್ದಾರೆ, ರಾಮ ಒಂದು ಕಾಲ್ಪನಿಕ ವ್ಯಕ್ತಿ, ರಾಮಾಯಣ ಅನ್ನೋದೇ ನಡೆದಿಲ್ಲ. ಇನ್ನು ಮುಂದೆ ಹೋಗಿ ಕೆಲವು ಕಾಂಗ್ರೆಸ್ ನಾಯಕರುಗಳು ರಾಮನಿಗೆ ಬರ್ತ್ ಸರ್ಟಿಫಿಕೇಟ್ ಇದೆಯಾ ಅಂತ ಕೇಳಿದಂಥವ್ರು ಕಾಂಗ್ರೆಸ್ ಅವರು. ನಾಚಿಕೆ ಆಗಬೇಕು. ಈಗ ರಾಮ ಮಂದಿರ ಆಗಿದೆ, ಅದು ರಾಜಕೀಯ ಮಾಡೋಕ್ಕೆ ಹೊರಟಿದ್ದಾರೆ ಇವರು. ನಾನು ರಾಮ, ಸಿದ್ದರಾಮಯ್ಯನವರು, ನಾನು ರಾಮ, ನಾನು ರಾಮನನ್ನು ಪೂಜೆ ಮಾಡ್ತೀನಿ ಅಂತ. ಅವಾಗ ಯಾಕೆ ಅಫಿಡವಿಟ್ ಹಾಕಿದ್ರಿ? ರಾಮ ಕಾಲ್ಪನಿಕ ವ್ಯಕ್ತಿ, ರಾಮಾಯಣನೇ ನಡೆದಿಲ್ಲ ಅಂದ್ರಲ್ಲ. ಈಗ ರಾಮ ಮಂದಿರ ಆಗಿದೆ, ಅವ್ರಿಗೆ ಹೊಟ್ಟೆಯಲ್ಲಿ ಉರಿ. ನೋಡಿ, ಮಸೀದಿಗೆ ಹೋಗ್ಬೇಕಾದ್ರೆ ಹೇಳ್ದೆ ಕೇಳದೆ ಹೋಗ್ತಾರೆ ಆರಾಮ್ಸೆ ಸಿದ್ದರಾಮಯ್ಯನವರು, ಕಾಂಗ್ರೆಸ್ ಅವರು. ಅಯೋಧ್ಯೆಗೆ ನೀವು ಬನ್ನಿ ಅಂತ ಕರೆದಿದ್ದಾರೆ, ಖರ್ಗೆ ಅವ್ರನ್ನ, ಸೋನಿಯಾ ಗಾಂಧಿ ಅವ್ರನ್ನೆಲ್ಲ ಕರೆದಿದ್ದಾರೆ. ನಾವು ಯೋಚನೆ ಮಾಡಿ ಹೇಳ್ತೀರಿ ಅಂತಾರೆ. ರಾಮ ದರ್ಶನಕ್ಕೆ ಹೋಗ್ಬೇಕಾದ್ರೆ ಯೋಚನೆ ಮಾಡ್ತೀರಿ, ಮಸೀದಿಗೆ ಹೋಗ್ಬೇಕಾದ್ರೆ ಹೇಳ್ದೆ ಕೇಳದೆ ಹೋಗ್ತೀರಿ. ಅರ್ಥ ಆಗ್ತೈತಲ್ಲ ಅವ್ರದ್ದು. ಹಿಂದೂ ಮುಸ್ಲಿಮರನ್ನ ಭಾಗ ಮಾಡೋ ಅಂಥದ್ದು ಕಾಂಗ್ರೆಸ್ಸಿನ ಎನ್ ಡಿ ಎ ಇದು ರಕ್ತದಲ್ಲೇ ಡಿ ಎನ್ ಎ ಬಂದ್ಬಿಟ್ಟಿದೆ. ಯಾಕಂದ್ರೆ ಅದನ್ನ ಕಾಂಗ್ರೆಸ್ಸನ್ನು ಪ್ರಾರಂಭ ಮಾಡಿದ್ದು ಎ ಹೋ ಓಮ್ ಅಂತ. ಅವರು ಈ ಡಿವೈಡ್ ಅಂಡ್ ರೂಲ್ನ ಮಾಡಿಬಿಟ್ಟು ಹೋಗಿದ್ದಾರೆ. ಇವತ್ತು ಕಾಂಗ್ರೆಸ್ಸು ರಾಮ ಮಂದಿರ ಆಗುವಂಥ ಒಂದು ಸಂದರ್ಭದಲ್ಲಿ ಸುಮಾರು ಕರ್ನಾಟಕದಲ್ಲಿ ನನಗೆ ಗೊತ್ತಿರೋ ಪ್ರಕಾರ ಅರವತ್ತೊಂಬತ್ತು ಸಾವಿರ ಕೇಸಿದೆ. ಮರ್ಡರ್ ಕೇಸಿದೆ, ರೇಪ್ ಕೇಸ್ ಇದೆ, ಆಫ್ ಮರ್ಡರ್ ಇದೆ, ಕಳ್ತನ ಇದೆ, ದರೋಡೆ ಇದೆ, ಇವೆಲ್ಲ ಇದೆ. ಅದು ಬಿಟ್ಟು ಒಬ್ಬ ಆಟೋ ರಿಕ್ಷಾ ಡ್ರೈವರ್ನ ಈಗ ಹೊಸದಾಗಿ ಅವನ ಮೇಲೆ ಹತ್ತು ಕೇಸ್ ಇದೆ ಅಂತ ಹೇಳಿದ್ದಾರೆ. ಹತ್ತು ಕೇಸ್ ಇತ್ತಲ್ಲಪ್ಪ ನಿಮಗೆ, ಹತ್ತು ಕೇಸ್ಗೆ ಅವನು ಎಷ್ಟು ಸರಿ ಬಂದಿದ್ದಾನೆ? ಐವತ್ತು ಸರಿ ನಿಮ್ಮ ಸ್ಟೇಷನ್ಗೆ ಬಂದಿದ್ದಾನೆ. ಅವಾಗ ಯಾಕೆ ಈ ಕೇಸ್ ಮೇಲೆ ನೀವು ಅವನ್ನ ಅರೆಸ್ಟ್ ಮಾಡಿಲ್ಲ? ಮೂವತ್ತು ವರ್ಷ ಹಳೇದು ಅಂದ್ರಲ್ಲ, ಪರಮೇಶ್ವರ್ ಏನು ಹೇಳಿದ್ರು, ಹಳೇ ಕೇಸು ಅಂತ. ಅವ್ನು ಅದೇ ರೋಡಲ್ಲೇ ಇದ್ನಲ್ಲ, ಅಲ್ಲೇ ಅಲ್ಲೇ ಹುಟ್ಟಿ ಬೆಳೆದಿದ್ದಾನೆ, ಅಲ್ಲೇ ಓಡಾಡ್ತಾ ಇದ್ದಾನೆ, ಅಲ್ಲೇ ಓಟ ಆಟೋ ಓಡಾಡ್ತಾ ಇದ್ದಾನಲ್ಲ, ಯಾಕೆ ಆಗಲಿಲ್ಲ? ಇಂಟೆನ್ಷನಲ್ಲಿ ನೋಡಿ, ಲೀವ್ ಇದೆ ಅಂತ ನಿಮ್ಗೆ ಗೊತ್ತಲ್ಲ, ಇನ್ಸ್ಪೆಕ್ಟರ್ ಗೊತ್ತಿರಲ್ವ ಲೀವ್ ಇದೆ ಅಂತ? ಮೂರು ದಿನ ಕೋರ್ಟ್ ಲೀವ್ ಇದೆ ಅಂದರೆ ಅರೆಸ್ಟ್ ಮಾಡಿದ್ರೆ ಅವನಿಗೆ ಬೇಲ್ ತಗೊಳಕ್ಕೂ ಆಗಬಾರ್ದು, ಜೈಲು ಕಳಿಸೇ ಕಳಿಸ್ಬೇಕು. ಎಲ್ಲ ಮೇಲೆ ಕಡೆಯಿಂದ ಇನ್ಸ್ಟ್ರಕ್ಷನ್ ಬಂದಿದೆ, ಕಾಂಗ್ರೆಸ್ ಕಡೆಯಿಂದ ಇನ್ಸ್ಟ್ರಕ್ಷನ್, ನೀನು ಇದೇ ಟೈಮಲ್ಲಿ ಅರೆಸ್ಟ್ ಮಾಡು, ಅವ್ರಿಗೆ ಬೇಲ್ ಸಿಗಲ್ಲ ಅಂತ. ಬೇರೆ ಎಲ್ಲ ಕೇಸಲ್ಲೂ ನೀವು ಕರೆದು ಸ್ಟೇಷನ್ ಬೇಲ್ ಕೊಟ್ಟಿದ್ದೀರಲ್ಲ ಅವ್ರಿಗೆ. ಈ ಏನು ಕೇಸ್ಗಳು ಹೇಳ್ತಾ ಇದ್ದಾರೆ, ಈ ಘಟನೆ ಆದಮೇಲೇ ಅವನ ಮೇಲೆ ಕೇಸ್ ಬಿದ್ದಿರೋದು. ಫಸ್ಟ್ ಕೇಸ್ ಇರೋವಂಥದ್ದು ನೈನ್ಟೀನ್ ನೈಂಟಿ ಟೂ ಕರಸೇವೆ ಕೇಸು. ಅದಾದಮೇಲೆ ಅಶೋಕ್ ಸಿಂಘಾಲ್ ಅವ್ರು ಬಂದಿದ್ರು ಇಲ್ಲಿ, ವಿಶ್ವ ಹಿಂದೂ ಪರಿಷತ್ ಕಾರ್ಯಕ್ರಮ, ಅಲ್ಲಿ ಗಲಾಟೆ ಆದಾಗ ಆ ಕೇಸನ್ನು ಇವ್ರನ್ನೇ ಫಿಟ್ ಮಾಡಿದ್ದಾರೆ. ಒಂದೇ ಕಮ್ಯುನಿಟಿಯವ್ರನ್ನ ಎಲ್ಲರನ್ನೂ, ಇವರೆಲ್ಲರೂ ಒಂದೇ ಕಮ್ಯುನಿಟಿಗೆ ಸೇರಿದಂಥವ್ರು. ಮತ್ತೆ ಕೋರ್ಟು ಆದೇಶ ಮಾಡಿದೆ, ಐದು ಜನದ ಇದೇ ಕೇಸಲ್ಲಿರೋ ಐದು ಜನಕ್ಕೆ ಆದೇಶ ಮಾಡಿದೆ, ಇದರಲ್ಲಿ ಯಾವುದೇ ಸತ್ಯ ಇಲ್ಲ, ಅವರಿದ್ದಿದ್ದಕ್ಕೆ ಯಾವುದೇ ದಾಖಲೆಗಳು ಇಲ್ಲ, ಪೊಲೀಸರು ಒದಗಿಸಿಲ್ಲ, ಅದಕ್ಕೋಸ್ಕರ ಕೇಸನ್ನು ವಜಾ ಮಾಡಿದ್ದೀನಿ ಅಂತ ಐದು ಜನ ಮಾಡಿದ್ದಾರೆ. ಐದು ಜನ ಆದಮೇಲೆ ರೋಟೀನ್ ಇದು, ಇನ್ನು ಉಳಿದವರು ಅದೇ ಸಿಸ್ಟಮಲ್ಲೇ ಬರ್ತಾರೆ. ಅಂದರೆ ಅದೆಲ್ಲ ಇಂಟೆನ್ಷನ್ನು. ಇವತ್ತು ಏನು ಸಂಭ್ರಮದಿಂದ ಅಯೋಧ್ಯೆಯಲ್ಲಿ ರಾಮ ಮಂದಿರ ಉದ್ಘಾಟನೆ ಆಗ್ತಾ ಇದೆ, ಮನೆ ಮನೆಗೂ ಕೂಡ ಮಂತ್ರಾಕ್ಷತೆ ಹೋಗಿ ಎಲ್ಲ ನಮ್ಮ ಕಾರ್ಯಕರ್ತರು ಮಂತ್ರಾಕ್ಷತೆ ಕೊಡ್ತಾ ಇದ್ದಾರೆ. ಎಲ್ಲಿ ಕರ್ನಾಟಕದಲ್ಲಿ ವಿಜೃಂಭಣೆಯಿಂದ ಈ ರಾಮ ಉತ್ಸವ ನಡೆದ್ಬಿಟ್ರೆ ನಮ್ಗೆ ಸಮಸ್ಯೆ ಆಗುತ್ತೆ ಅಂತೇಳಿ ಬೆದರಿಕೆ ಕೊಟ್ಟದು. ಯಾರ್ಯಾರು ರಾಮ ಭಕ್ತರಿದ್ದಾರೆ, ಕರಸೇವಕರಿದ್ದಾರೆ, ಅವ್ರನ್ನ ಬೆದರಿಕೆ ಮಾಡಿ ಅಲ್ಲಿ ಹೋಗ್ಬಾರ್ದು ನೀವಂದ್ರೆ ಇಡೀ ಕರ್ನಾಟಕದಲ್ಲಿ ಯಾರು ರಾಮನ ಪೂಜೆ ಮಾಡಬಾರ್ದು, ದೇವಸ್ಥಾನಗಳಿಗೆ ಹೋಗ್ಬಾರ್ದು, ಆ ರೀತಿ ಒಂದು ಬೆದರಿಕೆ ತಂತ್ರವನ್ನು ಮಾಡಿ ಸೋನಿಯಾ ಗಾಂಧಿಯವ್ರನ್ನ, ರಾಹುಲ್ ಗಾಂಧಿಯವ್ರನ್ನ ಮೆಚ್ಚಿಸಿ, ನೋಡಿ ಇಡೀ ದೇಶದಲ್ಲಿ ನೀವೆಲ್ಲ ಮಾಡಿದ್ರಿ, ನಮ್ಮ ಕರ್ನಾಟಕದಲ್ಲಿ ನಾವು ಪೂಜೆ ಮಾಡೋಕ್ಕೂ ಬಿಟ್ಟಿಲ್ಲ ಅಂತ ಬಿರುದು ಬಾವಳಿಗಳನ್ನು ರಾಹುಲ್ ಗಾಂಧಿ, ಸೋನಿಯಾ ಗಾಂಧಿಯಿಂದ ಬಿರುದುಗಳನ್ನು ತೆಗೆದುಕೊಳ್ಳೋಕ್ಕೆ ಈ ಕುತಂತ್ರವನ್ನು ಮಾಡ್ತಾ ಇದ್ದಾರೆ.
ಸರ್, ಈಗ ಮೋದಿ ಅವರ ಧರ್ಮ ಯಾವುದು, ಮೋದಿ ಅವರ ಧರ್ಮ ಯಾವ್ದು ಗೊತ್ತಿಲ್ಲ, ಅಮಿತ್ ಶಾ ಧರ್ಮ ಯಾವ್ದು ಗೊತ್ತಿಲ್ಲ ಅಂತ ಹರಿಪ್ರಸಾದ್ ಅವರು ಹೇಳಿದ್ದಾರೆ.
ಅವ್ರು ಪಾಕಿಸ್ತಾನದವರಾದರೆ ಧರ್ಮ ಗೊತ್ತಿರಲ್ಲ, ಭಾರತದವರಾದರೆ ನಮ್ಮ ಧರ್ಮನ ನಾವು ಅಫಿಡವಿಟಲ್ಲೇ ಕೊಟ್ಟಿದ್ದೀರಿ, ಎಲೆಕ್ಷನಲ್ಲೂ ಕೊಟ್ಟಿದ್ದೀರಿ, ಎಲ್ಲ ಯಾವುದು ನಮ್ಮ ಆಧಾರ್ ಕಾರ್ಡಲ್ಲೂ ಎಲ್ಲದರ ದಾಖಲೆಗಳಲ್ಲೂ ಕೊಟ್ಟಿರ್ತೀರಿ. ಪಾಕಿಸ್ತಾನದವರಾದರೆ ನಾವು ಕೊಡೋಕ್ಕಾಗ್ತದ? ಯಾರೋ ಪಾಕಿಸ್ತಾನದಿಂದ ಬಂದು ಕೇಳ್ಬೋದು, ಚೈನಾಯಿಂದ ಬಂದು ಕೇಳ್ಬೋದು, ಇರಾಕಿಂದ, ಅವ್ರಿಗೆ ನಾವು ಕೊಡೋಕ್ಕಾಗುತ್ತಾ? ಭಾರತೀಯ ಅಂಥವ್ರಿಗೆಲ್ಲರಿಗೂ ಮೋದಿ ಯಾರು, ಅಮಿತ್ ಶಾ ಯಾವ ಧರ್ಮದವರು ಅನ್ನೋದು ಪ್ರಪಂಚಕ್ಕೆ ಗೊತ್ತಿರೋದು.
ಸರ್, ಅಯೋಧ್ಯೆ
ಸರ್, ಈಗ ಈಗ ಬಿ ಕೆ ಹರಿಪ್ರಸಾದ್ ಹೇಳಿಕೆ ಏನಾದರೂ ಪ್ರಚೋದನೆ ಇದೆಯಾ, ಈ ತರ ಗಲಾಟೆ ಆಗ್ಬೇಕು ಅನ್ನುವಂಥದ್ದು ಏನು ಅನಿಸ್ತದೆ?
ಫಸ್ಟು ಅವ್ರ ಪಾರ್ಟಿಯವರು ಅವ್ರನ್ನ ಉಚ್ಚಾಟನೆ ಮಟ್ಟಕ್ಕೆ ಹೋಗಿದ್ದಾರೆ. ಫಸ್ಟು ಅವ್ರ ಪಾರ್ಟಿದವರು ನೋಡ್ಕಂಡ್ಲಿ, ಆಮೇಲೆ ಧರ್ಮದ ಬಗ್ಗೆ, ಹಿಂದೂ ಧರ್ಮದ ಬಗ್ಗೆ, ರಾಮ ಮಂದಿರದ ಬಗ್ಗೆ ಮಾತಾಡಲಿ. ಹರಿಪ್ರಸಾದ್ ಇವತ್ತೇನು ಹೊಸ್ದಾಗೇನಲ್ಲ, ನಾಗ್ಪುರನ ನಾಗಪುರ ಅಂತ ಹೇಳಿದವರು. ಅವ್ರು ಮೊದಲಿಂದನೂ ಕೂಡ ಧರ್ಮದ ಬಗ್ಗೆ ಅವಹೇಳನ ಮಾಡುವಂಥದ್ದು ಅವರು ನಿತ್ಯದ ಕಾಯಕ, ಕಾಂಗ್ರೆಸ್ಸಿನ ನಿತ್ಯ ಕಾಯಕ. ಅದು
ಕೇಂದ್ರ ಸರ್ಕಾರವೇ ರಕ್ಷಣೆ ಕೊಡಬೇಕು ಈಗ ರಾಮ ಅಯೋಧ್ಯೆಗೆ ಹೋಗೋರಿಗೆ.
ಕೊಡ್ಬೇಕು, ಗೋಧ್ರಾ ಇಲ್ಲಾಂದ್ರೆ ಗೋಧ್ರಾ ಹತ್ಯೆ ಅದೇ ಅದೇ ರೀತಿ ಆಗ್ಬೋದು ಅಂತ ಹೇಳಿದ್ದಾರೆ
ನೋಡಿ, ಈ ಸರ್ಕಾರ, ಸಿದ್ದರಾಮಯ್ಯನವರ ಸರ್ಕಾರ ದೌರ್ಜನ್ಯ ಮಾಡಿ ರಾಮ ಭಕ್ತರನ್ನು ತಡೆಯುವಂಥ ಕೆಲಸ ಮಾಡ್ತಾ ಇದ್ದಾರೆ. ಒಂದು ರೀತಿ ಟಿಪ್ಪು ಸಂಸ್ಕೃತಿ ಇದು. ಟಿಪ್ಪು ವಿಚಾರಧಾರೆಗಳಿಗೆ ಸಿದ್ದರಾಮಯ್ಯನವರು ಕರ್ನಾಟಕದ ಜನಗಳ ಮೇಲೆ ಏರುವಂಥ ಪ್ರಯತ್ನವನ್ನು ಮಾಡ್ತಾ ಇದ್ದಾರೆ. ನಾನು ರಾಜ್ಯದ ಜನತೆಗೆ ಅಪೀಲ್ ಮಾಡ್ತೀನಿ, ಯಾರೇ ಒಬ್ಬ ಕರಸೇವಕನನ್ನು ಮುಟ್ಟಿದ್ರೂ ಕೂಡ ನಾವೆಲ್ಲರೂ ಕೂಡ ಅಲ್ಲಿ ನಿಲ್ತೀರಿ ನಿಮ್ಮ ಜೊತೆ, ಭಯ ಬೀಳಬೇಡಿ, ನಾವಿದ್ದೀರಿ. ಯಾವುದೇ ಕೇಸಾಗಲಿ, ಯಾವುದೇ ಸಮಸ್ಯೆ ಬಂದ್ರೂ ಕೂಡ ಕರಸೇವಕರ ಮೇಲೆ, ರಾಮ ಭಕ್ತರ ಮೇಲೆ ಏನಾದರೂ ದೌರ್ಜನ್ಯ ಮಾಡಿದ್ರೆ ಯಾವುದೇ ಕಾರಣಕ್ಕೂ ಬಿ ಜೆ ಪಿ ಸುಮ್ಮನೆ ಇರಲ್ಲ. ಈ ಎಚ್ಚರಿಕೆಯನ್ನು ಕೂಡ ಕಾಂಗ್ರೆಸ್ ಸರ್ಕಾರಕ್ಕೆ ಕೊಡ್ತೀವಿ ನಾವು.
ಸರ್. ಪೊಲೀಸರು ಆಫೀಸರ್ ಬಂದಿದ್ರು, ಏನಾದ್ರು
I G P
ಪರ್ಮಿಷನ್ ತಗೊಂಡಿಲ್ಲ, ನೀವೇನು ಕನ್ವಿನ್ಸ್ ಮಾಡಿದ್ರೆ ಏನಂತ?
ಇಲ್ಲ, ಅವರು ಒಪ್ಕೊಂಡಿದ್ದಾರೆ. ಇನ್ಸ್ಪೆಕ್ಟ್ರು ರಜಾ ಇದ್ದಾಗ ಮೂರು ದಿನ ಇದ್ದಾಗೆ ಮಾಡಿರೋದು, ಒಳಗೆ ಕಳಿಸ್ಬೇಕು ಅನ್ನೋ ಉದ್ದೇಶ ಇಟ್ಕೊಂಡು, ಮತ್ತು ನೋಟಿಸ್ ಕೊಡದೆ ಮಾಡಿರೋವಂಥದ್ದು. ಅವ್ರ ಹತ್ರ ಈಗ ಎಫ್ ಐ ಆರ್ ಕಾಪಿನೂ ಇಲ್ಲ, ಅವ್ರ ಹತ್ರ ಕಂಪ್ಲೇಂಟ್ ಕಾಪಿನೂ ಇಲ್ಲ, ಎಫ್ ಐ ಆರು ಇಲ್ಲ, ಕಂಪ್ಲೇಂಟು ಇಲ್ಲ, ಏನೂ ಇಲ್ಲ. ಮತ್ತು ಅಲ್ಲೇ ಓಡಾಡ್ತಾ ಇದ್ದ ಇವನು. ಬೇರೆ ಕೇಸ್ಗಳಲ್ಲೆಲ್ಲ ಬಂದು ಅಟೆಂಡ್ ಆಗಿದ್ದಾರೆ, ಆಟೋ ರಿಕ್ಷಾ ಓಡೋನು ಓಡಿಸೋನು. ಕೇ ಆ ಸಂದರ್ಭದಲ್ಲೇ ಕೇಳ್ಬೋತಾಯಿತ್ತಲ್ಲ ಅಂತ ಪೊಲೀಸ್ ಆಫೀಸರ್ಸೇ ನಮ್ಗೆ ಹೇಳಿದ್ದಾರೆ. ಅಂದರೆ ತಪ್ಪು ಒಪ್ಕೊಂಡಿದ್ದಾರೆ ಎಲ್ಲರೂ ಕೂಡ, ಇಡೀ ಇಲಾಖೆಯವರು ಅವ್ರು ಮಾಡಿರೋದು ತಪ್ಪು ಅನ್ನೋದನ್ನು ಅವರೇ ಒಪ್ಕೊಂಡಿದ್ದಾರೆ. ಅದನ್ನು ಮಾಡಲೇಬೇಕು, ಆಗಲೇಬೇಕು.
ಅಲ್ಲ, ಇನ್ಸ್ಪೆಕ್ಟರ್ ಮೇಲೆ ಕ್ರಮ ಏನಾದ್ರು ತಗೊಳಕ್ಕೆ?
ಅದಕ್ಕೋಸ್ಕರ ಹೋರಾಟವನ್ನು ನಾವು ಮಾಡ್ತೀರಿ. ಆ ಇನ್ಸ್ಪೆಕ್ಟರ್ನ ಕೂಡಲೇ ಸಸ್ಪೆಂಡ್ ಮಾಡಬೇಕು. ಮತ್ತು
ಏನ್ ಏನ್ ಹೆಸರು ಸರ್ ಅವ್ರದ್ದು?
ಯಾರನ್ನಾಗಿರಲಿ.